ದಾಳಿಯಲ್ಲಿ ಶೀತಲ್. ಒಂದು ಬಲಿಷ್ಠವಾದಂತಹ ಪಂದ್ಯ ಚಿಂಚಲಿ ಮತ್ತು ಮೇಖಳಿ.
ಮಹಾಲಕ್ಷ್ಮಿ ಮೇಲ್ಮಟ್ಟಿ ಜಯರ್ಬನ್ ತಾವ್ಸಿ ಮುಂದಿನ ತಯಾರಿ.
ಸಾಕಷ್ಟು ಬಾರಿ ಮುಖಾಮುಖಿ ಆದಂತಹ ಆಟಗಾರರು ಮತ್ತೊಮ್ಮೆ ಮುಖಾಮುಖಿ ಆಗ್ತಾ ಇದ್ದಾರೆ.
ಈ ವೇದಿಕೆ ಮುಖಾಂತರ ನನ್ನ ಇನ್ನೊಂದು ಗೊತ್ತಲ್ಲ, ಮಿನಿಸ್ಟರ್ ಮೂಲಕ ನಮ್ಮ ಊರಿನ ಕಬಡ್ಡಿ ಆಟಗಾರರಿಗೆ ಉದ್ಘಾಟನಾ ಸಮಾರಂಭ ಐತಿ. ನಿಜವಾಗಿ ಸೀಸನ್ ಸಿಕ್ಸ್ ನಲ್ಲಿ ನಾನು ಪ್ರಾಮಿಸ್ ಮಾಡಿ ಹೇಳ್ತೇನೆ, ನಾನು ಏನ್ ಬೇಕಾದಾದ್ರೂ ಆ ಒಂದು ಉದ್ಘಾಟನೆಗೆ ಇಲ್ಲಿ ಕೆಂಪ್ ಲೈಟ್ ತಗೊಂಡ್ಬರುವಂತ ವಿಚಾರನ ಇಟ್ಟುಕೊಂಡಿವಿ. ಆ ವಿಚಾರ ಆ ನನ್ನ ಸಿದ್ದೇಶ್ವರಾಜ ಮಾಳಿಂಗರಾಜ್ ಅವರ ಆಶೀರ್ವಾದ ಆಗ್ತೈತೆ ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಿಮ್ಮೆಲ್ಲರಿಗೆ ನಾನು ಕಳೆ ಕಳೆ ವಿನಂತಿ.
ಒಂದು ಒಂದು ಸಮಬಲದ ಹೋರಾಟದಲ್ಲಿ ಪಂದ್ಯ ರೋಚಕ ಹಣಾಹಣಿ ಪಂದ್ಯಕ್ಕೆ ಸಾಕ್ಷಿ ಆಗ್ತಾ ಇದೆ. ಫುಲ್ ರನ್ನರ್ ವಿನ್ನರ್ ಆಗ್ಲಿಕ್ಕೆ ಸೆಣಸಾಟ ನಡೀತಾ ಇದೆ. ಸೋತ್ರು ಕೂಡ ಮತ್ತೊಂದು ಪಂದ್ಯ ಆಡ್ಲಿಕ್ಕೆ ಅವಕಾಶ. ಸಮಬಲದ ಹೋರಾಟದಲ್ಲಿ ಪಂದ್ಯ. ಯಾವುದೇ ಅಂಕದ ಸಂಪಾದನೆಯಲ್ಲಿ ಮರಳಿ ವಾಪಸ್ ಆಗ್ತಾ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ಸತೀಶ್ ಅಕಾಡೆಮಿ ಚಿಂಚಲಿ ತಂಡದ ಪ್ರಮುಖ ದಾಳಿಗಾರ ಆಕರದಲ್ಲಿ ಕಾದು ನೋಡುವ ನಿರೀಕ್ಷೆಯಲ್ಲಿ ನಿರೀಕ್ಷೆಗೂ ಮೀರಿ ಜನಸಾಗರ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ಪ್ರದೀಪ್. ಎರಡು ತಂಡದಲ್ಲಿ ಅಷ್ಟೇ ಚಾಣಾಕ್ಷವುಳ್ಳಂತಹ ಆಟಗಾರರು, ಸಾಕಷ್ಟು ಬಾರಿ ಮುಖಾಮುಖಿಯಾದಂತಹ ಆಟಗಾರರು ಮತ್ತೊಮ್ಮೆ ನಿಡಗುಂದಿ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮುಖಾಮುಖಿ ಆಗ್ತಾ ಇದ್ದಾರೆ. ತೊಡೆ ತಟ್ಟಿ ಹೇಳ್ತಾ ಇದ್ದಾರೆ. ಡೋಡಾಯ್ ಡೋಡಾಯ್ ದಾಳಿ ಇದೆ. ಅಮಿತ್ ಅವರ ದಾಳಿ ಒಂದು ಒಂದು ಸಮಬಲ. ಮತ್ತೊಂದು ಬಲಿಷ್ಠವಾದ ಟ್ಯಾಕಲ್ ಆಗ್ತಾ ಇದೆ. ಡೋಡಾಯ್ ನೋಡಿ ಆದ್ಮೇಲೆ ಇಲ್ಲಿ ಮತ್ತೊಂದು ಬಲಿಷ್ಠವಾದ ಪಂದ್ಯ ಆಗಬಹುದು, ಆಗದೇ ಇರಬಹುದು. ಇದೇ ಟೀಮ್ಗಳು ಇದು ಲೀಗ್ ಹಂತ ಇರೋದ್ರಿಂದ, ಯಾಕಂದ್ರೆ ಎರಡೂ ತಂಡಗಳು ಏನಾದರೂ ಸೆಮಿ ಫೈನಲ್ ನಲ್ಲಿ ಗೆದ್ದುಕೊಂಡು ಫೈನಲ್ ಗೆ ಬಂದ್ರೆ ಮತ್ತೆ ಫೈನಲ್ ಆಡಬಹುದು. ಎರಡು ಎರಡು ಸಮಬಲದ ಹೋರಾಟದಲ್ಲಿ ಮತ್ತೊಮ್ಮೆ ಸತೀಶ್ ಅವರ ದಾಳಿ ಇದೆ.
ಲೈನ್ ಅಂಪೈರ್ ಔಟ್ ಆದ್ರ ತೆಳಗ್ ಕುಂಸಿ, ನಿಮ್ ಡ್ಯೂಟಿ ಅದನ್ನ ಐತಿ.
ಮತ್ತೊಮ್ಮೆ ಹಲಪ. ಪಂದ್ಯ ನಿಧಾನಗತಿಯಲ್ಲಿ ಸಾಗುತ್ತಾ. ಈಚ್ ಒನ್ ಪಾಯಿಂಟ್ ಬಂತು. ಬಹಳ ರೋಚಕವಾದಂತಹ ಪಂದ್ಯ ಇದೆ ಮೈದಾನದಲ್ಲಿ. ಮೂರು ಮೂರು ಸಮಬಲದ ಹೋರಾಟದಲ್ಲಿ ಮತ್ತೊಮ್ಮೆ ಮಾರುತಿ. ವೇಗದ ದಾಳಿಗರ ಕಾದು ನಡುವ ನಿರೀಕ್ಷೆಯಲ್ಲಿ ಮತ್ತೊಂದು ಮಿಸ್ಟೇಕ್ ಆಗ್ತಾ ಇದೆ ಇಲ್ಲಿ. ಅರುಣ್ ದಾಳಿ ಭಾಗದಲ್ಲಿ ಸಪೋರ್ಟಿವ್ ದಾಳಿಗಾರ. ಮತ್ತೊಂದು ಬಲಿಷ್ಠವಾದಂತಹ ಟ್ಯಾಕಲ್ ಬರ್ತಾ ಇದೆ, ಹೊಂದಾಣಿಕೆ ಹಿಡಿತ. ಕಬಡ್ಡಿಯಲ್ಲಿ ಮೈಯೆಲ್ಲ ಗನ್ನಾಗಿ ಇಟ್ಕೊಂಡು ಪಂದ್ಯ ಆಡಬೇಕು. ಐದು ಮೂರರಲ್ಲಿ ಪಂದ್ಯ. ಔಟ್ ಆಫ್ ಒನ್ ಪ್ಲೇಯರ್ ಕೆಳಗಡೆ ಕೂತ್ಕೊಳ್ಳಿ. ನಾಲ್ಕು ಜನ ಆಟಗಾರರ ಮಧ್ಯೆ ಸತೀಶ್ ತಂಡದ ಪ್ರಮುಖ ದಾಳಿಗಾರ ಅವಸರ ಪಡ್ತಾ ಇದ್ದಾರೆ ಡಿಫೆನ್ಸಿವ್ ಭಾಗದಲ್ಲಿ. ಎಚ್ಚರಿಕೆಯನ್ನು ಹೆಜ್ಜೆ ನೀಡುತ್ತಾ ದಾಳಿಯನ್ನ ಸಂಘಟಿಸ್ತಾ ಇದ್ದಾರೆ. ಎರಡು ತಂಡದ ಆಟಗಾರರ ಗಮನಕ್ಕಾಗಿ ಕ್ರೌಡ್ ಜಾಸ್ತಿ ಇದೆ, ಬಜಾರ್ ಸೌಂಡ್ ಕಡೆಗೆ ನೀವು ಲಕ್ಷ್ಯ ಇಡಬೇಕು. ಆಮೇಲೆ ನಮಗ್ ಕೇಳಿಸಿಲ್ರಿ ಅನ್ಬೇಡ್ರಿ. ಐದು ಮೂರರಲ್ಲಿ ಪಂದ್ಯ ಮಕ್ಳೇನ್ ಮಾಡಿ ವಾಪಸ್ ಆಗ್ತಾ ಇದ್ದಾರೆ. ಮತ್ತೊಮ್ಮೆ ಮಾರುತಿ ಎತ್ತರ ನಿಲುವಿನ ನೀಲಕೈದ ದಾಳಿಗಾರ ಹಿಂದಿನ ದಾಳಿಯಲ್ಲಿ ಬಂದ ಅಂಕದ ಸಂಪಾದನೆಯೊಂದಿಗೆ ತಂಡಕ್ಕೆ ಆಸರೆ ಆದಂತಹ ಆಪತ್ ಬಾಂಧವ ಕಾದು ನಿರೀಕ್ಷೆಯಲ್ಲಿ ನಿರೀಕ್ಷೆಗೂ ಮೀರಿ ಜನಸಾಗರ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ.
ಮಹಾಲಕ್ಷ್ಮಿ ಮೇಲ್ಮಟ್ಟಿ ವರ್ಸೆಸ್ ಜಯ ಹನುಮಾನ್ ತಾವಸಿ ಮುಂದಿನ ತಯಾರಿ. ಜಯ ಹನುಮಾನ್ ತಾವಸಿ ವಿರುದ್ಧ ಮಹಾಲಕ್ಷ್ಮಿ ಮೇಲ್ಮಟ್ಟಿ, ಈ ಎರಡು ತಂಡರು ಸಿದ್ಧತೆಯಲ್ಲಿರಬೇಕು.
ವೀಕ್ಷಣೆ
ಇದು ನಿಮಗೆ ಎರಡನೇ ಕರೆ. ಮೇಲ್ಮಟ್ಟಿ ವಿರುದ್ಧ ತಾವಸಿ.
ಐದು ಮೂರರಲ್ಲಿ ಪಂದ್ಯ. ಟೈಮ್ ರೈಟ್ ಡಿಸೈಡ್ ರೈಟ್ ದಾಳಿಯಲ್ಲಿ ಆ, ಇಲ್ಲಿ ಬಂದ ತಕ್ಷಣವೇ ಟ್ಯಾಕಲ್ ಬರ್ತಾ ಇದೆ. ಬಲಿಷ್ಠವಾದಂತಹ ಹಿಡಿತ ಪ್ರದೀಪ್ ಅವರಿಂದ ಸತೀಶ್ ಅವರ ಬಂಧನ. Halappa dot right decide right ಮಾಡು ಇಲ್ಲವೇ ಮಡಿ. ಅಂಕ ಪಡೆಯಲೇಬೇಕಾದ ಒತ್ತಡದಲ್ಲಿ ಅಂಕದ ಹುಡುಕಾಟದಲ್ಲಿ ಆಟಗಾರ ಎಡಬದಿಯ ದಾಳಿಗಾರ.
ಮತ್ತಲ್ಲಿ ಬಲಿಷ್ಠವಾದಂತ ಟ್ಯಾಕಲ್ ಬರ್ತಾ ಇದೆ. ಹಾಫ್ ಟೈಮ್ ಬರ್ತಾ ಇದೆ ಇಲ್ಲಿ, ಮಧ್ಯಂತರ ವಿರಾಮ ವಿರಾಮ.
ಮತ್ತೆ
ಮತ್ತೊಮ್ಮೆ ಮೇಖಳಿ ತಂಡದ ದಾಳಿಗಾರ ಹತ್ತಿರಲ್ಲ. ಏ ಬ್ಲ್ಯಾಕ್ ಪಟ್ಟಿ ಕೊಡ್ರಪ್ಪ ಅಲ್ಲಿ.
ಅರುಣ್ ಪೂಜಾರಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಯಾಕಂತ ನೀವು ಕೇಳ್ಬೋದು, ಮೊನ್ನೆ ನಮ್ಮಲ್ಲಿ ಒಂದು ದೊಡ್ಡ ದುರ್ಘಟನೆ ನಡೆದಿತ್ತು. ಯಾವುದು ಅಂದ್ರ ಗಾಣಿಗೇರ್ ಸರ್ ಹಾಗೂ ಅವರ ಪುತ್ರರು ಆ ಒಂದು ಕೃಷಿ ಹೊಂಡದಲ್ಲಿ ಮರಣ ಹೊಂದಿದ್ರು. ಆ ಒಂದು ಕಾರ್ಯಕ್ಕೆ ನಿಜವಾಗಿಯೂ ನಾನು ಕಣ್ಣಾರೆ ನೋಡಿದ್ದೀನಿ. ಒಬ್ಬ ನಮ್ಮ ನಿಡಗುಂದಿಯ ಯುವ ನಾಯಕ ಇಂಥ ಒಂದು ಕಾರ್ಯದಲ್ಲಿ ಸಹಾಯ ಮಾಡ್ತಾನಂದ್ರ ನಿಜವಾಗಿ ನಾವು ಅವನ ಬೆನ್ನು ತೊಟ್ಟಿ ಶಬ್ಬಾಷ್ ಹೇಳ್ಬೇಕಾಗಿದೆ. ಈ ಒಂದು ವೇದಿಕೆ ಅದಕ್ಕೆ ಒಂದು ಒಂದು ಅವಕಾಶ ಅಂತ ಹೇಳ್ತಾ ಇದ್ದೀನಿ. ಆ ಅರುಣ್ ಪೂಜಾರಿ ಅವ್ರಿಗೆ ಕೂಡ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ. ಯಾಕಂದ್ರ ಅವತ್ತು ಅವರು ಬಹಳ ದೊಡ್ಡ ಸಹಕಾರ ಮಾಡಿದಾರೆ ನನ್ನ ಜೊತೆ. ಅವರು ನಾನು ಏನು ಹೇಳಿದ್ದೀನಿ ಅದು ಕೆಲಸ ಎಲ್ಲ ಮಾಡಿದಾರೆ ಅವ್ರ. ಆ ಮೂರು ಜನ ಒಂದು ಮೌಡಿಗಳನ್ನ ಯಾವ ರೀತಿ ಏನೇನ್ ಮಾಡಬೇಕು, ಸರ್ಕಾರ ಹಾಸ್ಪಿಟಲ್ ಆಗ್ಲಿ, ಕೃಷಿ ಹೊಂಡದಲ್ಲಿ ಆಗಲಿ, ಅಥವಾ ಇನ್ನು ಅದು ಆಂಬುಲೆನ್ಸ್ ನಲ್ಲಿ ಹೇರುವಾಗಲಿ ದೊಡ್ಡ ಸಹಾಯ ಮಾಡಿದಾರ. ಅಂತ ಒಂದು ಧೈರ್ಯವಂತರಿಗೆ ನಾವು ಸತ್ಕಾರವನ್ನ ಮಾಡ್ಲೇಬೇಕಂತ ಹೇಳಿ ನನ್ನ ಮನಸ್ಸಿಗೆ ಬಂದಾಗ ಅವ್ರನ್ನ ಕರೆದಿದ್ದೀನಿ. ದಯವಿಟ್ಟು ಮತ್ತೊಮ್ಮೆ ಅವರಿಗೆ ಜೋರಾದ ಚಪ್ಪಾಳೆ ಇರಲಿ. ಅದನ್ನು ಗಾವಡೆ ಸರ್ ಮತ್ತು ಅರುಣ್ ಮೇಖಳಿ ಸರ್ ವೇದಿಕೆ ಮೇಲೆ ಇದ್ದವರೆಲ್ಲರೂ ಕೂಡಿ ಅವರಿಗೆ ಸತ್ಕಾರವನ್ನ ನೆರವೇರಿಸಿಕೊಡ್ಬೇಕಂತ ಹೇಳಿ ನಾನು ಒಂದು ಕಳಕಳಿ ವಿನಂತಿ ಮಾಡ್ಕೋತೀನಿ. ದಯವಿಟ್ಟು.
ಕೊನೆ ಐದು ನಿಮಿಷ, ಲಾಸ್ಟ್ ಫೈವ್ ಮಿನಿಟ್ಸ್. ಏಳು ಏಳು ಸಮಬಲ.
ಮಹಾಲಕ್ಷ್ಮಿ ಮೇಲ್ಮಟ್ಟಿ, ಜಯನ್ಮಾನ್ ತಾವಸಿ, ಇದು ನಿಮ್ಗೆ ಕೊನೆ ಕರೆ. ತಾವಸಿ ಮತ್ತು ಮೇಲ್ಮಟ್ಟಿ ಬರಪ್ಪ, ಜಲ್ದಿ ಬರ್ಬೇಕು. ಎರಡು ತಂಡರು ಮೈದಾನದಲ್ಲಿ ಬರ್ಬೇಕು. ಮೇಲ್ಮಟ್ಟಿ ಮತ್ತು ತಾವಸಿ ಬನ್ನಿ.
ಅಲ್ಲಿ ಮತ್ತೊಂದು ಬಲಿಷ್ಠವಾದಂತ ಟ್ಯಾಕಲ್ ಬರ್ತಾ ಇದೆ.
ಏ ಫಸ್ಟ್ ಮಾನವೀಯತೆ ಕಲೀರಿ, ಕಬಡ್ಡಿ ಆಮೇಲೆ ಕಲೀಕ್ರಿ. ಎರಡೂ ಟೀಮ್ದವ್ರಿಗೆ.
ಏ ಇನ್ನೊಬ್ರು ನಮ್ಮ ಊರವ್ರೊಬ್ರು ಅದಾರ ಸರ್, ಗಬ್ರ ಮೇಖಳಿ ಸರ್, ನಿಂಗಪ್ಪ ಗಡದಂತೆ ಒಬ್ಬರ ಯುವ ಜನಪದ ಕಲೆಗಾರರ ಅದಾರ.
ಏನಪ್ಪ ನಿನ್ನ ಹೆಸರ? ಏನ್ ನಿನ್ನ ಹೆಸರ? ಆಡಾಡ್ತಿ ಆಡಾಡ್ತಿ ಮೈಕ್ದಾಗ ಮಾತಾಡ್ತಿ, ಮತ್ತೆ ಯಾಕೆ ಟಾರ್ಚರ್ ಮಾಡತ್ತಿ? ಹೋಗ್ಬಿಡಿ ಇಲ್ಲಿಂದ.
ಪಂದ್ಯ ಅತ್ಯಂತ ತುರ್ಸಾ ತುರ್ಸಿಂದ ಪಂದ್ಯ ಐತಿ. ನೀವು ಹೊರಗಿನವ್ರ ಯಾರು ಹಾಡ ಪಾಡ ಈಗ ಬೇಡ, ಮ್ಯಾಚ್ ನೋಡ್ರಿ ಫಸ್ಟ್.
ಅಲ್ಲ, ಆಡಾಡೋರು ಇದ್ರನ್ನ ಆಡ ಆಡಬೇಕಲ್ಲ, ಆಡಾಡೋರೇ ಇಲ್ಲ, ಮತ್ತೆ ಯಾರು ಆಡ್ಬೇಕು? ನಾ ಆಡ್ಬೇಕಾ? ಎಂಟು ಏಳರಲ್ಲಿ ಪಂದ್ಯ ಸಾಗ್ತಾ ಇದೆ.
ಪ್ರಸ್ತುತ ಈ ಒಂದು ಸೀಸನ್ ಎರಡೂ ತಂಡಗಳು ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಹೆಸರು ಮಾಡಿದಂತಹ ತಂಡಗಳು.
ಎಂಟು ಏಳರಲ್ಲಿ ಪಂದ್ಯ, ಒಂದು ಅಂಕದ ಅಂತರದಲ್ಲಿ ಅಕಾಡೆಮಿ ಚಿಂಚಲಿ ತಂಡ ಮುನ್ನಡೆ ಕಾಯ್ದುಕೊಳ್ತಾರೆ. ಇದು ಒಳ್ಳೆಯ ಪಂದ್ಯ ಮೈದಾನದಲ್ಲಿ ಬಹಳ ಸಮಯದ ನಂತರ ಕೊನೆಯ ಮೂರು ನಿಮಿಷ, Three minutes go.
Last three minute.
Chinchali ತಂಡಕ್ಕೆ ಮಾಡು ಇಲ್ಲವೇ ಮಡಿ.
ಮೇಲ್ಮಟ್ಟಿ ಮತ್ತು ತಾವ್ಸಿ ಎರಡು ತಂಡದವರು ಮೈದಾನದಲ್ಲಿ ಬರಬೇಕು. ಜಯಹನುಮಾನ್ ತಾವ್ಸಿ, ಮಹಾಲಕ್ಷ್ಮಿ ಮೇಲ್ಮಟ್ಟಿ ಬರೀಪ.
ಲೈನ್ ಅಪ್ಪರ್ ನೋಡ್ರಪ್ಪ, ಲೈನ್ ಅಪ್ಪರ್ ನೋಡಿ ಎರಡು ಕಡೆಗೆ. ಗೋಡೆ ದಾಳಿ ಇದೆ, ಸತೀಶ್ ಅವರು ಎದುರಿಸ್ತಾ ಇದ್ದಾರೆ, ವೇಗದ ದಾಳಿಗಾರ. ಇದು ಬಲಿಷ್ಠವಾದಂತ ಟ್ಯಾಕಲ್ ಬರ್ತಾ ಇದೆ ಕಾಂತು ಮತ್ತು ವಿಶ್ವನಾಥ್ ಅವರಿಂದ. ಗೋಡೆ ಗೋಡ ಎಂಟು ಎಂಟು ಸಮಬಲದ ಹೋರಾಟದಲ್ಲಿ ಆಡೈ ದಾಳಿಯನ್ನ ಅರುಣ್ ಅವರು ಎದುರಿಸ್ತಾ ಇದ್ದಾರೆ. ಒಂಬತ್ತು ಎಂಟರಲ್ಲಿ ಪಂದ್ಯ, ಒಮ್ಮೆ ನಾವು ಮುಂದೆ ಒಮ್ಮೆ ನೀವು ಮುಂದೆ ಅಂತ ಪಂದ್ಯವನ್ನ ಆಡ್ತಾ ಇದ್ದಾರೆ.
ರಿಮೈನಿಂಗ್ ಟೈಮ್ ಹೇಳ್ರಿ ಸರ್, ಇಲ್ಲಿ ಚೀಸ್ ಬಾಳ ಐತೆ
ಹೇಳ್ತಾ ಇದೀವಲ್ಲ.
ಮಹಾಲಕ್ಷ್ಮಿ ಮೇಲ್ಮಟ್ಟಿ ವರ್ಸೆಸ್ ಜಯಹನುಮಾನ್ ತಾವ್ಸಿ.
ಒಂಬತ್ತು ಎಂಟರಲ್ಲಿ ಪಂದ್ಯ ಸಾಗುತ್ತಾ ಇದೆ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ, ಒಂದು ನಿಮಿಷದ ಆಟ, ಕಣ್ಣಿಗೆ ನೋಟ.
ಮೇಲ್ಮಟ್ಟಿ ಮತ್ತು ತಾವ್ಸಿ ಯಾಕೆ ಲೇಟ್ ಮಾಡ್ತಾ ಇದ್ದೀರಪ್ಪ?
ಹಲೋ ಹಲೋ, ಮುಂದಿನ ತಯಾರಿ ನಿಂಗು ಗಡದೆ, ನಿಡಗುಂದಿ ಗ್ರಾಮದ ಯುವ ಪ್ರತಿಭೆ, ಜಾನಪದ ಗಾಯಕರು ತಯಾರಿಯಲ್ಲಿರ್ಬೇಕು.
ಮೇಲ್ಮಟ್ಟಿ ಮತ್ತು ತಾವ್ಸಿ ಬರ್ರಿ.
ಹಲೋ, ಹೋಗಿ ಹೊಡಿಬೇಡ್ರಿ, ಹೊಳ್ಳಿ ಹೋಗ್ತಲ್ಲ.
ಒಂಬತ್ತು ಒಂಬತ್ತು ಎಂಟು time. Third raid, decide raid. ಬಲಿಷ್ಠವಾದಂತಹ ಬರ್ತಾ ಇದೆ. ಒಂಬತ್ತು ಒಂಬತ್ತು ಸಮಬಲ.
ದಯ- ದಯವಿಟ್ಟು ಸಣ್ಣ ಹುಡುಗರು ಸ್ವಲ್ಪ ದೂರ ಸರ್ದ್ಕೊಂಡ್ರಪ್ಪ. ಇನ್ನೊಂದ್ ನಿಮಿಷ ದೂರ ಸರ್ದ್ಕೊಂಡ್ರಿ ಸಣ್ಣ ಹುಡುಗರು.
ಟೈಮ್.
ಮೈ ಮ್ಯಾಲ ಬಿದ್ದು ನಿಮ್ಗೆ ಏನ್ರ.
ಮೇಲ್ಮಟ್ಟಿ ಮತ್ತು ತಾವಸಿ.
ಮಾಡಿದಾರ ಅವರು. ದಯವಿಟ್ಟು ನಾಯಕರ ವೇದಿಕೆ ಮೇಲೆ ಬರ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ವೇದಿಕೆ ಮೇಲೆ ಪ್ಲೀಸ್ ಬರ್ರಿ ನಾಯಕರ, ಬರ್ರಿ ಬರ್ರಿ.
ದಾಳಿ ಇದೆ. ಅಂಕ ಪಡೆಯಲೇಬೇಕಾದ ಒತ್ತಡ.
ಅದೇ ರೀತಿ ಅಮರ್ ಕೆಮ್ಲಪರಿ ಅವರು ಕೂಡ ಒಂದು ಸಹಾಯದಾನ ಮಾಡಿದಾರ. ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ನನ್ನ ಕಳಕಳಿ ವಿನಂತಿ.
ಎಲ್ಲೇ ಪಂದ್ಯ ಮುಕ್ತಾಯ. ಮ್ಯಾಚ್ ಇದು ವಿನ್ ಬೈ ಚಿಂಚಲಿ.